तू सीटा मार रहा।
ಇರ್ತಡಿ ಚಂದ್ರಣ್ಣ, ಇರ್ತಣ್ಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಪಾಟೀಲ್ ಅಂತೇಳಿ, ಬ್ಯಾಡಗಿಯಿಂದ. ಇವರು ನನ್ನ ಸ್ನೇಹಿತರು ಆನಂದ್, ಜಾಕ್ ದಾವಡಿ ಓನರು. ಇವರು ಇವತ್ತು ಈ ರ್ಯಾಂಬೋಲಿಂದ, ರ್ಯಾಂಬೋ ಇದೇ ರ್ಯಾಂಬೋ, ಆ್ಯಕ್ಚುಲಿ ರ್ಯಾಂಬೋನ ಇವತ್ತು ಬಿಟ್ಟಿದ್ರು ಉಡಾನ್ಗೆ. ಅದನ್ನು ನೋಡೋದಕ್ಕಾಗಿ ನಾವು ಬ್ಯಾಡಗಿಯಿಂದ ಇಲ್ಲಿ ಬಂದಿದ್ವಿ. ಒಳ್ಳೆ ಗೇಮು, ಖುಷಿ ಕೊಡ್ತೀವಿ ಇವತ್ತಿನ ಆಟ. ಇವತ್ತು ಮಿನಿಮಮ್ 31 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇತ್ತು ಮತ್ತು ಹ್ಯೂಮಿಡಿಟಿ 70%ವರೆಗೂ ಇತ್ತು. ಇಂಥ ಕ್ಲೈಮೇಟಲ್ಲಿ ಹಕ್ಕಿ ಇವತ್ತು 8 ಅವರ್ಸಿಂದ ಆಡೈತಿ. ಒಳ್ಳೆ ಹಕ್ಕಿ, ಒಳ್ಳೆ ಶೋಕ್ ಮಾಡಿದ್ದಾರೆ ಆನಂದ್ ಅವರು. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಒಳ್ಳೆ ಹಕ್ಕಿ ತೋರಿಸಿದ್ರಿ, ಒಳ್ಳೆ ಹಕ್ಕಿಗೆ ಗೇಮ್ ತೋರಿಸಿ ಖುಷಿ ಆಯಿತು ಇವತ್ತು.
ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಜಾಕ್ ದಾವಡಿ ಆನಂದನ ಕಡೆಯಿಂದ ಧನ್ಯವಾದಗಳು. ಇವತ್ತು ನಾವು All India Tumbler Pigeon Tournament Mysuru state level ಟೂರ್ನಮೆಂಟಿಗೆ ಹಕ್ಕಿ ಬಿಟ್ಟಿದ್ವಿ. ಬೆಳಗ್ಗೆ 7:03ಕ್ಕೆ ಹಕ್ಕಿ ಬಿಟ್ಟಿದ್ವಿ. ಮಧ್ಯಾಹ್ನ 3:16ಕ್ಕೆ ಹಕ್ಕಿ ಫಿನಿಶ್ ಮಾಡ್ತು ಮನೆಗೆ. 8 ಗಂಟೆ 16 ನಿಮಿಷ ಟೋಟಲ್ ಹಾರಿ ಇವತ್ತು ಹೆಮ್ಮೆ ತಂದು ಕೊಟ್ಟಿದೆ ನಮಗೆ ಧೂಮಾ ರೇಗ್ದಾರ್ ಗಂಡು. ಅದಕ್ಕೆ ನಮಗೆ ಇವತ್ತು ರೆಫ್ರಿಯಾಗಿ ಬಂದವರು ಗುಡ್ಡಪ್ಪಣ್ಣ ಅಂತ, ಇವರು ರೆಫ್ರಿಯಾಗಿ ಬಂದಿದ್ದರು. ಮತ್ತು ರಾಣೆಬೆನ್ನೂರು ಟೂರ್ನಮೆಂಟಿಂದ ರಫೀಕಣ್ಣ ಇದ್ದಾರೆ, ಅವರು ಬಂದಿದ್ದರು. ಮತ್ತು ಬ್ಯಾಡಗಿಯಿಂದ ನಮ್ಮ ನಾಗಣ್ಣ ಅವರು, ಚಂದ್ರಣ್ಣ ಅವರು, ಮತ್ತು ನಮ್ಮ ಮಂಜಣ್ಣ ಅವರು ಎಲ್ಲರೂ ಬಂದಿದ್ದರು ಇವತ್ತು. ಮತ್ತು ತುಂಬ ಜನ ಬಂದಿದ್ದಾರೆ ಇವತ್ತು ಹಕ್ಕಿ ಆಟ ನೋಡೋಕ್ಕೆ. ಇವತ್ತು ಹಕ್ಕಿ ಯಾವ ಥರ ಆಡ್ತು ಅಂತ ರೆಫ್ರಿಗಳು ಒಂದೆರಡು ಮಾತು ಹೇಳ್ಬೋದು.
ಇವತ್ತು ಆಲ್ ಇಂಡಿಯಾ ಮೈಸೂರು ಟೂರ್ನಮೆಂಟ್ಗೆ ಮತ್ತು RNR friends Pigeon ಟೂರ್ನಮೆಂಟ್ಗೆ ಜಾಕ್ ದಾವಡಿಯಿಂದ ಹಕ್ಕಿ ಬಿಟ್ಟಿದ್ರು ರೀ, ಧೂಮಾ ರೇಗ್ದಾರ್ ಹಕ್ಕಿನ. ಇವತ್ತು ವಾತಾವರಣ ಭಾಳ ಅಂದ್ರೆ ಭಾಳ ಹಾಡಿತ್ತು, ಅಂದರೆ ಬಿಸಿಲು ಜಿಗ್ದಿತ್ತು. ಅಂಥದ್ರಲ್ಲಿ ಹಕ್ಕಿ ಒಂದು ಸಾರಿ ಪಲ್ಲ ಹೋದರೆ 15ರಿಂದ 16, 17 ನಿಮಿಷ ತೊಗೊಳೋದು ಬರೋಕ್ಕೆ. ಅಷ್ಟು ದೂರ ಬಾರ ಭಾಳ ಚೆನ್ನಾಗಿ ಗೇಟ್ಲಿ ಮನೆ ಮೇಲೆ ಬಂದು ಹಂಗೆ ಗೇಟ್ಲಿ ಮಾಡ್ಕೊಂಡು ಹಂಗೆ ಹೈಟ್ ಆಗಿ ಪಿನ್ ಆಗಿಬಿಡೋದು ಹಕ್ಕಿ. ಅಷ್ಟು ಚಂದ ಹಕ್ಕಿ ಆಡೈತ್ರಿ. ಒಂದು ಟೈಮ್ ಫಿಕ್ಸ್ ಮಾಡ್ಕಲ್ದನ, ಒಂದು ಈಟು ಯಾರಿಗೂ ತೊಂದರೆ ಕೊಡಲಿಲ್ಲನ, ಒಂದು ಹಕ್ಕಿ ಜೊತೆ ಹಿಡಿಯೋದಾಗಲಿ, ಹಕ್ಕಿ ಕಾಣಿಲ್ಲ ಅನ್ನೋದಾಗಲಿ ಹಂಗೇನಿಲ್ಲ. ಅಷ್ಟು ನೀಟಾಗಿ ಬಂದು ಹಕ್ಕಿ ಆಡಿ ಲಗ ನೀಟಾಗಿ ಲಗ ಮಾಡಿ ಹಕ್ಕಿ ಮನೆ ಫಿನಿಶ್ ಮಾಡೈತ್ರಿ. ಒಂದು ಒಳ್ಳೆ ಹಕ್ಕಿ ಬಿಟ್ಟಿದ್ರು ಜಾಕ್ ದಾವಡಿಯವರು. ಒಂದು ಒಳ್ಳೆ ಆಟ ನೋಡಕ್ಕೆ ನಮಗೂ ಇವತ್ತು ಸಿಕ್ತು.
ಇದೇ ಲಾಸ್ಟ್ ವರ್ಷ ಇದು 11 ತಾಸು 24 ನಿಮಿಷ ಆಡಿತ್ತು ನಮ್ಮ ಟೂರ್ನಮೆಂಟ್ಗೆ. ನಾವು ಎರಡು ಟೂರ್ನಮೆಂಟ್ ಮಾಡಿದ್ದೀವಿ. ಒಂದು ಸತ್ಯ ಹರಿಶ್ಚಂದ್ರ ಸತ್ಯ ಟೂರ್ನಮೆಂಟು, ಒಂದು ಡಾಕ್ಟರ್ BR Ambedkar ಎರಡು ಜಿಲ್ಲಾದ್ದು, ಗದಗ ಮತ್ತು ಹಾವೇರಿದು. ಇವತ್ತು ರಾಣೆಬೆನ್ನೂರು ರಫೀಕ್ ಅಣ್ಣವ್ರು ಬಂದಿದ್ದಾರೆ, ನಮ್ಮ ಶ್ರೀನಿವಾಸ ಅಣ್ಣವ್ರು ಬಂದಿದ್ದಾರೆ, ನಮ್ಮ ಚಂದ್ರಣ್ಣವ್ರು ಬಂದಿದ್ದಾರೆ, ನಮ್ಮ ಮಂಜಣ್ಣವ್ರು ಬಂದಿದ್ದಾರೆ, ಎಲ್ಲರೂ ಭಾಳ ಜನ ಬಂದಿದ್ದಾರೆ. ಎಲ್ಲರೂ ಇದ್ರದ್ದು ಆಟ ಕಣ್ತುಂಬ ನೋಡ್ಕೊಂಡಿದ್ದಾರೆ. ನಾವು ಒಂದು 5 ತಾಸು ಆಗಲಿ ಮಟ್ಟ ಜಗ್ಗ ಹುಡುಕಾಡಿದ್ವಿ ಅಕ್ಕಿನ, ಯಾವ ಕಡೆ ಬರ್ತೈತಿ ಯಾವ ಕಡೆ ಹೋಗ್ತೈತೆ ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ಆಮೇಲೆ ಗೊತ್ತಾಯ್ತು ಅದು ರೂಟು ಎಲ್ಲಿ ಹೋದ್ರೆ ಎಲ್ಲಿ ಬರ್ತದೆ ಅಂತೇಳಿ. ಅಷ್ಟು ಚಂದ ಹಕ್ಕಿ, ಭಾಳ ನೀಟಾಗಿ ಹಕ್ಕಿ ಆಡಿ ಇವತ್ತು ಜಾಗದವಡಿ ಒಂದು ಒಳ್ಳೆಯ ಹೆಸರು ತಂದ್ಕೊತೈತಿ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತೇವೆ.